ಜಾನು, ಜಾನು ಪುಟ, ಊರಿಗೆ ಯಾವಾಗ ಬರೋದಮ್ಮ ನೀನು? ಹಾಂ.
ಮವ, ಅಖಿಲಮ್ಮ ಎಲ್ಲಿ ಮವ?
ಓ, ನಿಮ್ಮ ಅತ್ತೆದಮ್ಮ ಅಲ್ಲಿ ಆರ್ಭಟ. ಹಾಂ, ಅವ್ರಿಗೆ ಯಾಕೂ ಏನೂ ತಿಳಿಯಲ್ಲ, ಆಯ ಮುಂದೆ ಅಲ್ಲಿ ಆರ್ಭಟ. ನಾನು ಸುಮ್ಮನೆ ಎದ್ದು ಬಂದ್ಬಿಟ್ನಮ್ಮ.
ಒಳ್ಳೆಯವ್ರು ಮವ ಅವರು. ರಾಜನು ನಾವು ಚಿಕ್ಕ ಹುಡುಗರಾಗಿಂದ ನೋಡ್ತಾ ಇದ್ದೀರಿ. ಒಳ್ಳೆಯವರು ಮವ ಅವರು, ಜಾಸ್ತಿ ಒಳ್ಳೆಯವರು. ಸಂಗೀತ ಅತ್ತಿಗೆ ಅವ್ರ ಮನೆಗೆ ಸೊಸೆಯಾಗಿ ಹೋಗಿರೋದೇ ಪುಣ್ಯ ಅನ್ಕೊಳ್ರಿ.
ಹೌದೇನಮ್ಮ ಸವಿತಾ?
ಹ್ಞೂ ಮವ, ಒಳ್ಳೆಯವರು ಅವರು ಪಾಪ. ಅಲ್ಲ, ಹೇಳಿದ್ರೆ ಕೇಳಿದ್ರೆ ಓಡ್ ಬಂದ್ಬಿಟ್ಟಿದ್ರಲ್ಲ ನೀವು.
ಅಲ್ಲ, ನಾವು ಬಂದಿರೋದು ಏನಕ್ಕ? ನಾವು ಬಂದಿರೋದು ಏನಕ್ಕ? ಬಬ್ಲುನ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ ಅಂತ ನಾನು ಬಂದಿದ್ದಲ್ಲ. ಹಾಂ, ನೀನು ಮಾಡ್ತಾ ಇರೋ ಕೆಲಸ ಏನಲ್ಲಿ?
ಹಾಂ ಅಖಿಲಮ್ಮ, ಕಾಫಿ ಎತ್ಕೊಂಬರ್ಲ, ಟೀ ಎತ್ಕೊಂಬರ್ಲಮ್ಮ? ಏನು ಬೇಡ ದೇವಮ್ಮ, ಆಯ್ತು.
ನಡಿ ಆ, ನಡಿ ಹೋಗೋಣ. ಬಬ್ಲುನ್ ಕರ್ಕ ಹೇಳಿದ್ದೆ ಅಂಕ ಊರ್ಗೆ ಹೋಗೋಣ ಅಂತ. ಹಾಂ, ನಾವು ಬಂದಿದ್ದೇನಕ್ಕ ಬಬ್ಲುನ್ ಕರ್ಕೊಂಡು ಹೋಗಕ್ಕ ಅಂತ. ಸುಮ್ಮನೆ ಅವ್ರ ಮನೆಗೆ ಏನೋ ಸಮಸ್ಯೆಗಳವೆ ಅಂತ ನೀನು ಒಂದಕ್ಕೊಂದು ಜೋಡ್ಸ್ಕೊಂಡು ಜೋಡ್ಸ್ಕೊಂಡು ಅಲ್ಲೇ ಕೂತ್ಕೊಂಬಿಟ್ರೆ ಹೆಂಗೆ? ಹಾಂ.
ಅಣ್ಣ, ನೀವೇ ನೋಡ್ದಲ್ಲಣ್ಣ ಬಂದಾಗಿಂದ. ಹಾಂ, ಎಲ್ಲ ಅಖಿಲಮ್ಮನ ಮೇಲೆ ಹೇಳ್ತಾರೆ ಅವರು. ಇರೋದು ಹೇಳ್ತೀನಣ್ಣ, ನಮ್ಕ ನಿಮ್ಮಷ್ಟು ಬುದ್ಧಿ ಇಲ್ಲಣ್ಣ. ಅವರು ನಮ್ಮಂಗೆ ಎಲ್ಲ ನಿಮ್ಮ ಮೇಲೆ ಹಾಕೋರಲ್ಲಣ್ಣ. ಏನು ಮಾಡೋಕತ್ತೈತಣ್ಣ ಇವಾಗ? ಒದ್ರಕೊಂಡು ಹೋಗಕತ್ತೈತಾ? ಹಾಂ.
ಹಂಗಲ್ಲಮ್ಮ ದೇವಮ್ಮ, ಇವಾಗ ನಮ್ಮ ಚೇನ್ ನಾವು ಏನಕ್ಕೆ ಬಂದಿದ್ದು? ಬಬ್ಲುನ್ ಕರ್ಕೊಂಡು ಹೋಗೋಣ ಅಂತ. ನಮ್ಮ ಪಾಟಿಗೆ ನಾವು ಕರ್ಕೊಂಡು ಹೋಗ್ತೀರಾ? ಇವರು ಮನೆಗಳಿಂದ ಹೋಗಿ ಬರ್ತ್ಡೇ ಕೇಳೋದಂತೆ, ಎಲ್ಲ ರೆಡಿ ಮಾಡೋದಂತೆ, ಇವೆಲ್ಲ ಏನಕ್ಕೆ ಬೇಕಮ್ಮ ನಮ್ಕ?
ಇವಾಗ ಏನು ಮಾಡಬೇಕು ಏನು ಮಾಡ್ಬೇಕಂತೇಳು, ಹೋಗ್ಲಿ ಹಂಗನ ಮಾಡ್ತೀನಿ.
ಏನು ಮಾಡೋದು ಬೇಡ, ಬಬ್ಲುನ್ ಕರ್ಕ ಹೋಗೋಣ ಮನೆಗೆ ಅಷ್ಟೇ.
ನನ್ನ ಕೈಲಂತೂ ಆಗಲ್ಲ, ನಾನು ಮನೆಗೆ ಹೇಳಿದ್ದೀನಿ ಅವ್ನು ಬರಲ್ಲ ಅಂತ. ನೀವೇ ಹೋಗಿ ಕರ್ಕೊಂಬೋಗ್ರಿ ಬಬ್ಲುನ, ನಾನು ಇಲ್ಲೇ ಇರ್ತೀನಿ.
ಇದೊಳ್ಳೆ ಚೆನ್ನಾಗತ್ತಲ್ಲ, ಅಜ್ಜಿ ಅಂತೆ ಮೊಮ್ಮಗನಂತೆ, ಹೋಗಿ ಕರ್ಕೊಂಬರಕ್ಕಾಗಲ್ಲ ನೀನು? ನನ್ಗೆ ಕೇಳ್ತಾ ಇರೋದು?
ಶಂಕರಣ್ಣ, ಬೇಜಾರು ಮಾಡ್ಕೊಂಬೇಡಣ್ಣ. ಪಾಪ ಅವರು ಒಳ್ಳೆ ಮನುಷ್ಯರಣ್ಣ. ಏನೋ ಟೈಮ್ ಸರಿಲ್ಲ, ಯಾವ್ದು ಆಗಿದ್ದು ಆಗೋಯ್ತು. ಆಗೋಗಿರೋದಕ್ಕೆಲ್ಲ ತಿರುಗಿದ್ ಮಾಡಿದ್ರೆ ಆತೈತೇನಣ್ಣ. ಏನೋ ಮಗುದ್ ಬರ್ತ್ಡೇ ಮಾಡಬೇಕು ಅಂತ ಅಂದ್ಬಿಟ್ಟು ಅವರು ಎಲ್ಲ ರೆಡಿ ಮಾಡಿಸ್ಬಿಟ್ಟವ್ರ. ನಾವು ಇವಾಗ ಮಗುನ್ ಕರ್ಕೊಂಡು ಹೋಗ್ತೀನಿ ಅಂತ ನೀವು ಗಲಾಟೆ ಮಾಡ್ತೀರಿ ಹೆಂಗಣ್ಣ?
ಏನು ಮಾಡ್ಬೇಕಮ್ಮ ದೇವಮ್ಮ, ಏನು ಮಾಡ್ಬೇಕು ಹೇಳು? ನಾವು ಹೋಗಿ ಅವ್ರ ಜೊತೆಗೆ ಸೇರ್ಕೊಂಡು ಬರ್ತ್ಡೇ ಮಾಡೋಕ್ಕಾತೈತಾ? ಆತೈತಾ? ಹಾಂ, ಜನ ನೆಗ್ಯಲ್ಲೇನಮ್ಮ? ನೋಡ್ದಾ ಮಗಳು ಓಡ್ ಬಂದು ಮದುವೆ ಆಗೋಳೆ, ಅಪ್ಪನೂ ಅಮ್ಮನು ಸಪೋರ್ಟ್ ಮಾಡ್ತಾವ್ರೆ ಅಂತ.
ಅಣ್ಣ, ಜನ ನೂರು ಮಾತಾಡ್ಕೊಂತಾರೆ, ಜನದ ಬೈಕ್ ಬೀಗ ಹಾಕಕ್ಕತ್ತ ನಾವು? ಮೂಳೆ ಇಲ್ದಿರೋ ನಾಲ್ಕೆ ಹೆಂಗ್ ಬೇಕಾದ್ರೂ ತಿರುಗ್ತದೆ. ಇವಾಗ ಅವ್ರು ಯಾರ ಮಕ್ಕಳು ನೋಡ್ಬೇಡ್ರಿ, ಆ ಮಗು ಮಕ್ಕ ನೋಡ್ರಿ. ಏನೋ ನಮ್ಮ ಅಜ್ಜಿ ತಾತನು ಬರ್ತ್ಡೇಗೆ ಬಂದ್ರಲ್ಲ ಅನ್ನೋದೊಂದು ಖುಷಿ ಇರ್ತೈತೆ ಆ ಮಗುಕ. ನೀವು ಆ ಮಗು ಮಕ್ಕ ನೋಡ್ರಿ ಸಾಕು. ಇಲ್ಲಿ ಗಂಟ ಬಂದಿದ್ದಕ್ಕನ ಮಗುದು ಬರ್ತ್ಡೇ ಮಾಡ್ಬಿಟ್ಟು ಆ, ಹೋಗ್ರಣ. ಮಗು ಬರಂಗಿದ್ರೆ ಕರ್ಕೊಂಡು ಹೋಗ್ರಿ. ಇವಾಗ ಅವ್ರು ಅಷ್ಟೆಲ್ಲ ರೆಡಿ ಮಾಡ್ಬಿಟ್ಟು ಇವಾಗ ಆಗಲ್ಲ ಅಂತಂದ್ರೆ ಅವರು ಬೇಜಾರು ಮಾಡ್ಕೊಳಲ್ಲಣ್ಣ. ಇವಾಗ ಸಂಗೀತನು ಮುಂಚಿನಂಗಿಲ್ಲ ನಾವು, ಎಲ್ಲಾರನ್ನು ಬಾಯಿ ತುಂಬ ಮಾತಾಡ್ತಾಳೆ. ಅತ್ತೆ ಅತ್ತೆ ಹಂಗ್ ಮಾಡ್ಬೇಕತ್ತೆ ಹಿಂಗ್ ಮಾಡ್ಬೇಕತ್ತೆ ಅಂತ ನನ್ನನ್ನು ಬೆಳಗ್ಗೆಯಿಂದ ಕೇಳ್ತಾನೆ ಇದ್ಲು. ಮುಂಚಿನಂಗಿಲ್ಲ ಅಣ್ಣ ಸಂಗೀತ. ನಾನು ಈ ಊರ್ಕ ಮದ್ವೆಯಾಗ ಬಂದು ಆಯ್ತಣ್ಣ ಮೂವತ್ ನಲ್ವತ್ತು ವರ್ಷ ಆವತ್ತಿನ ಅವ್ರು ನೋಡ್ತಾ ಇರೋದು ನಾನು. ಒಳ್ಳೆ ಜನಗಳಣ್ಣ, ಇಲ್ದಿದ್ ಸುಳ್ಳು ಹೇಳ್ಕೊಟ್ರು. ಆ ರಾಧಮ್ಮನ ಕತೆ ಬಿಡು, ಆ ಯಮ್ಮನ ಕತೆ, ರೇಣುಕಮ್ಮನಾಗ್ಲಿ, ಆ ಹೆಣ್ಣು ಮೊರಣ್ಣಾಗ್ಲಿ, ರಾಜಪ್ಪನಾಗ್ಲಿ, ಇವರೆಲ್ಲ ಒಳ್ಳೆಯವರೇ ಅಣ್ಣ. ನಾವು ಚಿಕ್ಕ ಮಕ್ಳಾಗಿಂದ ನೋಡಿದ್ದೀರ ಅವ್ರನ್ನ, ಒಳ್ಳೆ ಜನ ಅಣ್ಣ.
ಹಂಗಲ್ಲ ಮಧ್ಯಮ್ಮ, ಇವಾಗ ಇದೇನೋ ನಂಗೆ ಒಂಥರ ಬೇಜಾರಮ್ಮ ಅವ್ರ ಮನೆಗೆ ಹೋಗಿ ಕೂತ್ಕೊಳಕ. ಇದೇನೋ ಮುನ್ಸಿಗೆ ಒಂಥರ ಬೇಜಾರು.
ಅಣ್ಣ, ನಾನು ಹೇಳೋದಿಷ್ಟೇ, ಆ ಮಗು ಮಕ್ಕ ನೋಡ್ರಿ. ಅದಕ್ಕೂ ನೋಡ್ದ ನಮ್ಮ ಅಜ್ಜಿ ನಮ್ಮ ತಾತನ ಬಂದಿದ್ರು ಅಂತ ಅದೊಂದು ಖುಷಿ ಇರ್ತದೆ. ಆ ಮಗು ಮಕ್ಕ ನೋಡಿ ಏನೋ ಬಂದಿದ್ದೀರಿ ಮುಗಿಸ್ಕೊಳ್ರಿ. ಆಗ ಮ- ಬರಂಗಿದ್ರೆ ಆ ಮಗುನ ಕರ್ಕೊಳ್ರಿ. ನಡೀರಣ್ಣ, ಹೋಗೋಣ ನಾವುನ.
ಹಾಂ, ಇನ್ನೇನು ಮಾಡ್ತೀಯಮ್ಮ, ಅಲ್ಲಿಂದ ಇಲ್ಲಿಗೆ ಬಂದಿದ್ದಾಗೋಗೈತೆ. ನಡೀರಿ, ಇನ್ನೇನು ಮಾಡೋಕ್ಕಾಗ್ತದೆ. ಇವಳು ರೆಡಿಯಾಗಿ ನಿಂತ್ಬಿಟ್ಟು ಅವಳೆಲ್ಲ.
ಅಜಯ್ ಕುನ ವಿಜಯ್ ಕಂಗೆ ಫೋನ್ ಮಾಡಿ ಕವಿತನ್ ಕರ್ಕೊಂಡು ಬರ್ಲಿ ಬರ್ತ್ಡೇಕ.
ಮಾಡೋಕ್ಕೇನು ಕೆಲಸ ಇಲ್ಲ ನಿಂಕ? ಹಾಂ, ಅಜಯ್ಕ ವಿಜಯ್ಕ ಫೋನ್ ಮಾಡ್ಬೇಕಂತೆ. ಫೋನು ಬಂದಿರೋ ಕೆಲಸ ಮುಗಿಸ್ಕೊಂಡು ಹೋಗ್ತೀರತ್ತ. ಓಹೋ,
ಅಯ್ಯ ಹೋಗ್ಲಿ ಬಿಡು, ಅದಕ್ಕೆ ಯಾಕೆ ಹಂಗೆ ಕೋಪ ಮಾಡ್ಕೊಂತೀಯಾ? ಸವಿತಾ, ಶೋಭಿತಕ್ಕ ನಂಗೆ ಫೋನ್ ಮಾಡಮ್ಮ, ಬರಲಿ. ಅಖಿಲಮ್ಮ, ನಾನು ಬೆಳಗ್ಗೆನೆ ಫೋನ್ ಮಾಡಿದೆ, ಬಾ ಹಿಂಗೆ ಬಬ್ಲುದ್ ಬರ್ತಡೆ ಹಿಂಗೆ ಹಿಂಗೆಲ್ಲ ಆಗೈತೆ ಅಂತ ಹೇಳ್ದೆ. ಹೌದಕ್ಕ ಬರ್ತೀನಕ್ಕ, ನಮ್ಮತ್ತೆ ನಮ್ಮ ಮಾವನೂ ಇಲ್ಲ, ಧರ್ಮಸ್ಥಳಕ್ಕೆ ಹೋಗೋರೆ, ಮನೆಗೆ ಯಾರೂ ಇರಲ್ಲ, ನಾನು ದನು ಇಬ್ರು ಬೀಗ ಹಾಕೊಂಡು ಬರ್ತೀರಿ ಅಂತ ಹೇಳಿದ್ಲು.
ಏನಕ್ಕಮ್ಮ ಫೋನ್ ಮಾಡಕ್ಕೆ ಹೋಗಿದ್ದ? ಆ ಭದ್ರಪ್ಪನ ಮೊದಲೇ ಸರಿ ಇಲ್ಲ, ನಮ್ಮ ಮಗುನ ಇದೊಂದು ನೆಪ ಇಟ್ಕೊಂಡು ಬೈದಿದ್ದಾನೋ?
ಇಲ್ಲ ಹೇಳ್ಮವ, ಅವ್ರು ಇಲ್ಲಂತೆ. ಯಾರು ಹೇಳ್ತಾರೆ ಅವ್ರ ಮನೆಗಳ ಹತ್ರಕ್ಕೆ ಯಾರು ಹೋಗಲ್ಲ, ಅವ್ರೇನೋ ಧರ್ಮಸ್ಥಳಕ್ಕೆ ಹೋಗೋರಂತೆ, ಬರ್ತೀನಿ ಅಂತ ಹೇಳಿದ್ಲು ಶೋಭಿತಾ. ಬರ್ಲಿ ಬಿಡ್ರಿ, ಹೆಂಗೋ ದ್ಯಾವಮ್ನ ನೋಡ್ದಂಗೆ ಆತೈತೆ, ನೀವು ಯಾಕೆ ಹಿಂಗಾಡ್ತಾ ಇದ್ದೀರಾ?
ಆಯ್ತಾ, ಎಲ್ಲ ರೆಡಿ ಮಾಡೋರಾ?
ಹ್ಞೂ ರೆಡಿ ಮಾಡೋರೆ.
ಸವಿತಾ, ಮಗುನ ಎತ್ಕೊಂಡು ಬಾಮ್ಮ ನೀನು.
ಇಲ್ಲ ಬೇಡ ಮವ, ಹ್ಞೂ ಸುಮ್ಮನೆ ಅವಳು ಗಲಾಟೆ ಮಾಡ್ತಾಳೆ, ಬೇಡ ನೀವೆಲ್ಲ ಹೋಗ್ಬಿಟ್ಟು ಹೋಗ್ರಿ ಮವ. ಬಾಮ್ಮ, ಅವನು ಜಾನು ಜಾನು ಅಂತ ಇರ್ತಾನೆ, ಹಂಗೆ ಎತ್ಕೊಂಡ್ ಬಾಮ್ಮ, ಒಂದು ರೌಷ್ಟಕ್ಕೆ ಅಷ್ಟೇ ಕೇಕ್ ಕಟ್ ಮಾಡಿದ್ಮೇಲೆ ಬಂದ್ಬಿಟ್ಟಿರಂತೆ. ಹ್ಞೂ ಸರಿ ಅಖಿಲಮ್ಮ ಆಯಿತು, ನಾವು ಅಲ್ಲಿಗೆ ಹೋಗೋಷ್ಟಲ್ಲಿ ಏನೋ ಶೋಭಿತಾ ಬರ್ತಾಳ ಏನೋ? ಹ್ಞೂ ಬರ್ತಾಳೆ ನಡಿಯಮ್ಮ, ಒಂದು ಐದು ನಿಮಿಷ ಇದ್ಬಿಟ್ಟು ಬಂದ್ಬಿಡಿ ಅಂತೆ. ಹ್ಞೂ ಸರಮ್ಮ ಆಯಿತು. ಆಯ್ತಿನ ಕೋಪ ಜಾಸ್ತಿ ಮಾಡ್ಕೊಂಬೇಡ, ಬಿ ಪಿ ಮಾತ್ರೆಗಳು ಎತ್ಕೊಂಬಂದಿಲ್ಲ, ಇವಾಗ ಹೆಂಗೋ ಬಂದಿದ್ದೀರಲ್ಲ ಮುಗಿಸ್ಕೊಂಡತ್ತ ಹೋಗೋದು ನಡಿ, ಇನ್ನು ಬರೋದೇನೈತೆ ಇತ್ತ ಮಗುದು ನಾಮಕರಣ ಮನೆ ಗೃಹ ಪ್ರವೇಶ ಎಲ್ಲ ಒಂದೇ ಹತ್ರ ತಾನೇ, ಇವಾಗ ನಾವು ಇಲ್ಕೇನು ಬರೋಷ್ಟಿಲ್ಲಲ್ಲ, ಮಗು ಅಲ್ಲಿಗೆ ಬಂದ್ಬಿಡ್ತಾಳಲ್ಲ, ಇನ್ನು ಬರೋದೇನೈತೆ ನಡಿ.
ಇದೇ ಲಾಸ್ಟು. ಇನ್ನೊಂದ್ಸತಿ ಏನನ ಊರ್ ಕಡೆ ತಲೆಗೆ ಮಲ್ಕೊಂಡಿದ್ದೀನಿ ಅಂದ್ರೆ ನಿಂಗೆ ಗಾಚಾರ ಬಿಡಿಸ್ಬಿಡ್ತೀನಿ. ಹೆಂಗನ ಮಾಡಿ ಇವತ್ತು ಬಲವಂತ ಮಾಡಿ ಬಬ್ಲುನ್ ಕರ್ಕೊಬೇಕು ನೀನು.
ಸರಿ ಆಯ್ತು ನಡಿ. ರೂಮ್ಗಳೆಲ್ಲ ಕರೆಕ್ಟಾಗಿ ಬೀಗ ಹಾಕಿದ್ದೀರಾ?
ಹ್ಞೂ ಹಾಕಿದ್ದೀನಿ ನಡಿ.
ಇದು ಗಿಫ್ಟ್ ಏನು ತಗೊಂಡಿಲ್ಲ, ಗಿಫ್ಟ್ ಏನು ತಗೊಂಡಿರ, ಹೆಂಗೆ ಹೋಗೋದೇನೋ?
ಕಾಸರಿನ ಕೈ ಕೂಡ ನಡಿ ಶೋಭಿತಾ. ಇವಾಗ ಗಿಫ್ಟ್ ಅಂತಂದ್ರೆ ಒನ್ ಅವರ್ ಎರಡು ಅವರ್ ಆಗೋತೈತೆ. ಅಲ್ಲಿಗೆ ಹೋದ್ರೆ ಎಲ್ಲಾರನ್ನೂ ಒಂದು ವರ್ಷಕ್ಕೆ ಮಾತಾಡ್ಸ್ಬೋದು. ಕಾಸು ಕೊಡೋದು ನಡಿ, ಪರವಾಗಿಲ್ಲ.
ಕಾಸು ಕೊಟ್ಟರೆ ಏನಂತ ಬೈಕಂತಾರೇನೋ?
ಇಲ್ಲ ನಡಿ, ಏನು ಬೈಕಣಲ್ಲ.
ಸರಿ ಬನ್ರಿ.
ಹ್ಞೂ ಅತ್ತೆ ಚೆನ್ನಾಗಿದ್ದೀರಾ?
ಹ್ಞೂ ನಾನು ಚೆನ್ನಾಗಿದ್ದೀನಪ್ಪ, ನೀನು ಹೆಂಗಿದ್ಯಾ? ಓಹೋ, ಈ ಅಮ್ಮನೇನಾ ಮದುವೆಯಾಗಿ ಬಂದಿರೋದು? ಹಾಂ ಅದೇನೋ ಬಾಗ್ಲಾಗೆ ನಿಲ್ಸ್ಕೊಂಡು ಮಾತಾಡ್ತಾ ಇದ್ದೀರಾ, ಒಳಗೆ ಕೂಗಲೇನಾ?
ಹಂಗೇನಿಲ್ಲ ಅತ್ತೆ, ನಮ್ಮ ನೆಂಟ್ರದೊಬ್ರದ್ದು ಮಗುದ ಹುಟ್ಟದ ಬೈತು, ಅದಕ್ಕೆ ಓದ್ತಾ ಇದ್ರಿ, ಆಗಾಬ್ರಾಗಿದ್ದೋದ್ರಿ. ಬಾತೆ ಒಳಗೆ ಬಾತೆ.
ಅಲ್ಲಿ ಆಟೋನಾಗ ಬ್ಯಾಗುಗಳವೆ, ಹಂಗೆ ತಕೊಂಬಂದು ಒಳಕ್ಕಿಕ್ಕೋದನು. ಎಲ್ಲೋ ನಮ್ಮ ಅಣ್ಣು ನಮ್ಮ ಅತ್ತಿಗೆ ಎತ್ತದ್ರ?
ಇಲ್ಲ ಅತ್ತೆ, ಅಪ್ಪನೂ ಅಮ್ಮನೂ ಧರ್ಮಸ್ಥಳ ಅಲ್ಲೆಲ್ಲ ಓಡಾಡ್ಕೊಂಬತ್ತೀರಿ ಅಂತ ಹೋಗವ್ರೆ. ಬಾತೆ ಕೂತ್ಕೋ ಬಾತೆ. ಶೋಭಿತಾ, ನಮ್ಮ ಅತ್ತೆ ಇವರು, ನಮ್ಮ ಅಪ್ಪನ ತಂಗಿ. ಎಷ್ಟು ದಿನಗಳಾಗಿತ್ತೋ ಇವತ್ತು ಬಂದವ್ರೆ.
ಎಲ್ಲಪ್ಪ ನಿನ್ ಮದ್ವೆಗೆ ಅಷ್ಟೇ ಇಷ್ಟ ಊಟ ತಿನ್ನೋಣ ಅಂತ ಅನ್ಕೊಂಡ್ರೆ ಓಡಾಗತ್ತ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟಲ್ಲ. ಹಾ ಯಾರಿಗೂ ಹೇಳ್ತೀರಾ ಮಾಡ್ತೀರಾ, ದೊಡ್ಡ ಮನುಷ್ಯನ್ ನೀನು.
ಅತ್ತೆ ಆಗಿದ್ದಾಗೋಯ್ತು, ಇವಾಗ ಅದ್ರ ಬಗ್ಗೆ ಎಲ್ಲ ಮಾತು ಬೇಡ. ನೀವು ಕೂತ್ಕೊಂಡಿರ್ರಿ, ನಾವು ಹಂಗೆ ಇಲ್ಲೇ ಪಕ್ಕದೂರಾಗೇನೆ ಊಟದ ಬಂಗೆ ಮುಗಿಸ್ಕೊಂಬತ್ತೀರಿ.
ಏನ ನಾನು ಕೂತ್ಕೊಂಡಿರ್ಬೇಕು, ನೀನು ನಿನ್ನೆಂಟ್ರು ಜುಮ್ ಅಂತ ಹುಟ್ಟಿದ ಬಕ್ಕೋತೀರಾ? ಇದೊಳ್ಳೆ ಚೆನ್ನಾಗದಲ್ಲ. ಇವಾಗ ಬಂದವಳೆ ಏನೋ ಕಾಫಿ ಟೀನೋ ಏನ್ ಬೇಕೋ ಅದೆಲ್ಲ ಮಾಡಿಕೊದ್ ಬಿಟ್ಬಿಟ್ಟು ಎಂಟ್ರನ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ. ನೀನ್ ಬೇಕಾರೆ ಹೋಗು, ಹೋಗ್ಬಿಟ್ಟು ಬಾ ಹೋಗು, ಅವಳ ಮನೆಗೆ ಇರ್ಲಿ. ಬೆಳಗ್ಗೆ ಬರೋವಾಗ ಒಂದಿಷ್ಟು ತಿಂದಿದ್ದು ಹೊಟ್ಟೆ ಹಸಿತೈತೆ, ಏನನ್ನ ಮಾಡ್ಕೊಡ್ತಾಳೆ, ಹೋಗ್ ನೀನು. ಆಂಟಿ ಒಂದು ಅರ್ಧ ಗಂಟೆ ಅಷ್ಟೇ ಆಂಟಿ, ಬೆಳಗ್ಗೆ ಮಾಡಿರೋದು ಅನ್ನ ಸಾಂಬಾರು ಐತೆ, ತಿಂತಾ ಇರಿ. ಬೇಗ ಹೋಗ್ಬಿಟ್ಟು ಬಂದ್ಬಿಡ್ತೀರ ಆಂಟಿ ನಾವು.
ಎಲ್ಲಿಗೆ ಎಲ್ಲಿಗೆ ಹೋಗೋದು ನೀನು? ಹಾಂ, ಎಲ್ಲಿಗೂ ಹೋಗೋದು ಬೇಡ, ಹೋಗಿ ಕಾಪಿಗೆ ಹೋಗ್ನಂಕ. ಕಾಪಿ ಬೇಕು, ಚಪಾತಿ ಏನಾರು ಮಾಡ್ಕೊಡು. ಬೆಳಗ್ಗೆ ಮಾಡಿರೋ ಅನ್ನ ಸಾರು ತಿನ್ಬೇಕಂತೆ. ನಮ್ಮ ಅಣ್ಣಿದ್ದಿದ್ರೆ ಹೆಂಗೆ ನೋಡ್ಕೊಂತ ಇದ್ನ ನನ್ನನ್ನು? ನನ್ನ ತಂಗಿ ಬಂದವಳೆ ಅಂತಂದ್ರೆ ಬಿಸಿ ಬಿಸಿ ಮಾಡಿ ಸಿಗ್ತಾ ಇದ್ನು ಜಲ್ಜ ಕೈಗ. ಹೆಂಗೆ ಹೇಳ್ತಾಳೆ ನೋಡಿ ಇವಳು. ಧನು.
ಅತ್ತೆ, ಕಾಫಿ ಪುಡಿ, ಟೀ ಪುಡಿ, ಹಾಲು, ಸಕ್ಕರೆ ಎಲ್ಲ ಅಲ್ಲೇ ಐತೆ. ನೀವೇ ಕೊಂಡು ಕುಡಿಯೋಗ್ರಿ, ನಾವು ಹೋಗ್ಲೇಬೇಕು, ನಮ್ಮ ಹತ್ರ ಸಂಬಂಧಿಗಳವರು.
ಲೈ, ನಿಮ್ಮ ಅಪ್ಪನ್ಗೊಂದು ಫೋನ್ ಮಾಡ್ಕೊಡ, ನಿಮ್ಮ ಅಪ್ಪನ್ಗೊಂದು ಫೋನ್ ಮಾಡ್ಕೊಡ, ಮಾತಾಡ್ತೀನಿ ನಿಮ್ಮ ಅಪ್ಪನ ಹತ್ರ. ಎಷ್ಟೋ ವರ್ಷಗಳಾದ್ಮೇಲೆ ಅಪರೂಪಕ್ಕೆ ಬಂದವಳಲ್ಲ ನಮ್ಮ ಅತ್ತೆ, ಏನೋ ನೋಡೋಣ ಅನ್ನೋದು ಬಿಟ್ಬಿಟ್ಟು ಓತಾರಂತೆ ಓತಾರ. ಹೋಗಿ ನೋಡ್ರಿ ಇಬ್ರು ಆಚೆ ಐತೆ ನಿಮ್ ಗ್ರಾಚಾರ. ಇವಳು ಧನು ಅಂದ್ಬಿಟ್ರೆ ಅವಳು ಕರ್ಗೋಗ್ಬಿಡೋದು. ಅಬ್ಬಬ್ಬಬ್ಬಬ್ಬ, ಏನು ಗಿಲೀಟಪ್ಪ, ಏನು ಗಿಲೀಟಪ್ಪ. ಏನು ಪ್ರಪಂಚದಾಗ ಯಾರನ ಅವರೋ ಇಲ್ಲ ಗಂಡ ಹೆಂಡ್ತಿ.
ಸರಿ ಅತ್ತೆ, ಕಾಫಿ ಮಾಡ್ಕೊಡ್ತಾಳೆ. ಶೋಭಿತಾ, ಹೋಗಮ್ಮ, ಕಾಫಿ ಮಾಡ್ಕೊಡೋಕೆ ಒಂದು ಲೋಟ. ಹೋಗ್ಬಿಟ್ಟು ಬೇಗ ಬರೋಣ ನಾವು.
ಲೈ, ನಾನು ಆವಾಗೇನು ಹೇಳಲಿಲ್ಲ ನನಗ ಹೊಟ್ಟೆ ಹಸಿತೈತೆ ಅಂತ? ಹಾಂ, ನಾನು ಊಟ ತಿನ್ನಬೇಕು, ನಂಗೆ ಅನ್ನ ಸಾರು ಬೇಡ, ನಂಗೆ ಚಪಾತಿ ಬೇಕು. ಚಪಾತಿ ಮಾಡಿಕೊಡು. ಆಮೇಲೆ ಏನೇನು ಹೆಸರು ಕಾಳು ಪಲ್ಯನೋ ತರಕಾರಿ ಏನೇನು ಇದ್ರೆ ಹಾಕಿ ಪಲ್ಯ ಮಾಡೋಗು. ಹೋಗೆ, ಒಳ್ಳೆ ದೆವ್ವ ನಿಂತ ನಿಂತಿದ್ಯಲ್ಲ. ಹಾಂ ಧನು, ಅಲ್ಲೇ ಬರ್ತ್ಡೇ ಟೈಮ್ ಆಗುತ್ತೈತೆ ಧನು, ಬಾ ಧನು ಹೋಗೋಣ. ಹ್ಞೂ ಧನು, ಧನು ಬಾ ಧನು ಹೋಗೋಣ. ದೊಡ್ಡೋರು ಚಿಕ್ಕರು ನಮ್ಮ ಮರ್ಯಾದೆ ಇಲ್ಲ ಇಲ್ಲಿ. ದೊಡ್ಡೋಳು ಅವಳಪ್ಪ ಅನ್ನೋ ಜ್ಞಾನ ಇಲ್ದಿರ ಹೋಗಿ ಗಂಡ ಪಕ್ಕದಾಗ ನಿಂತ್ಕೊಂತಾಳೆ ಮಾನ್ಗೆಷ್ಟೋಳು. ಹೇಯ್, ದೂರ ನಿಂತ್ಕಳೆ, ಇಲ್ಲಿ ಇಲ್ಲ ನಾನು. ಹಾಂ, ದೊಡ್ಡೋರ್ ಹಿಂಗೆ ಮರ್ಯಾದೆ ಕೊಡೋದು ನೀನು? ನಮ್ಮನೆಗೆ ಅವರೇ ನಡಿ ಸೊಸೆಗಳು. ನನ್ನ ಎದುರುಗ ಗಂಡನ ಜೊತೆಗೆ ಮಾತಾಡೋಕ್ಕೆ ದಿಗ್ಲು ಬೀಳ್ತಾರೆ. ಏನು ಬುದ್ಧಿ ಕಲ್ತಿದ್ಯಾ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಏನು ಬುದ್ಧಿ ಕಲ್ಸವ್ರೆ ನಿಂಗ?
ಶೋಭಿತಾ, ಹೋಗು ಹೋಗು, ಏನಾದರೂ ಪಲ್ಯ ಮಾಡಿ ಒಂದೆರಡು ಚಪಾತಿ ಕೊಟ್ಬಿಟ್ಟು ಕಾಫಿ ಕೊಡು, ಹೋಗು ಶೋಭಿತಾ.
ಟೈಮ್ ಆಗೋತೈತನು, ಎಲ್ಲರೂ ಹೊಟ್ಟೋದ್ಮೇಲೆ ಹೋದ್ರೆ ಏನು ಚೆನ್ನಾಗಿರ್ತೈತೆ. ಅದು ಎಷ್ಟೊತ್ಕನ ಹೋಗು, ಅದು ಎಷ್ಟೊತ್ಕನ ಬಾ, ನಂಗಂತೂ ತಿಳಿದು. ನಂಗಂತೂ ಒಂದು ದೊಡ್ಡ ಕಾಫಿ ಚಪಾತಿ ಪಲ್ಯ ಬೇಕೇ ಬೇಕಷ್ಟೇ, ನಂಗೆ ಹೊಟ್ಟೆ ಹಸ್ತೋತಾ ಇದೆ.
ಹೋಗ್ ಶೋಭಿತಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.